ಹಾಯ್, ನಮಸ್ಕಾರ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಕೋಲಾರದ ಹೆಸರಾದಂತಹ ಸಿಎಂ ಟೊಮೆಟೊ ಮಂಡಿಯಲ್ಲಿ ಇದೀವಿ. ಬನ್ನಿ, ನಾವು ಪ್ರತಿದಿನ ಕೂಡ ಆಕ್ಷನ್ ಆದ್ಮೇಲೆ ನಿಮ್ಗೆ ಬೆಲೆ ತೋರಿಸ್ತಾ ಇದ್ವಿ. ಅದೇ ರೀತಿ ಕೂಡ ಇವತ್ತು ಭಾನುವಾರ. ಬನ್ನಿ, ಭಾನುವಾರ ಸಿಎಂ ಟೊಮೆಟೊ ಮಂಡಿಯಲ್ಲಿ ನಾಟಿ ಎಷ್ಟೋಗಿದೆ, ಸೀಡ್ಸ್ ಎಷ್ಟೋಗಿದೆ ಅನ್ನೋದನ್ನ ತಿಳಿಯೋಣ.
ಎಂಬತ್ತೊಂದು, ಎಂಬತ್ತೈದು, ಎಂಬತ್ತಾರು, ಎಂಬತ್ತೆರಡು, ತೊಂಬತ್ತು, ತೊಂಬತ್ತೊಂದು, ತೊಂಬತ್ತೆರಡು, ತೊಂಬತ್ತೈದು, ತೊಂಬತ್ತಾರು, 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 ತೊಂಬತ್ತಾರು ರೂಪಾಯಿ ಎಸ್. ತೊಂಬತ್ತು, ನೂರು, ನೂರು, ನೂರ ಒಂದು, ನೂರ ಎರಡು, ನೂರ ಮೂರು, ನೂರ ಐದು, ನೂರ ಆರು, ನೂರ ಏಳು, ನೂರ ಎಂಟು, ನೂರ ಹತ್ತು, ನೂರ ಹತ್ತು, ನೂರ ಹನ್ನೊಂದು, ನೂರ ಹನ್ನೆರಡು, ನೂರ ಹನ್ನೆರಡು ರೂಪಾಯಿ ಸರ್. ಎಂಬತ್ತೊಂಬತ್ತು, ನೂರು, ನೂರ ಒಂದು, ನೂರ ಐದು, ನೂರ ಆರು, ನೂರ ಏಳು, ನೂರ ಎಂಟು, ನೂರ ಹತ್ತು, ನೂರ ಹನ್ನೊಂದು, ನೂರ ಹದಿನೈದು, ಇಪ್ಪತ್ತು, ನೂರ ಇಪ್ಪತ್ತೈದು, ನೂರ ಮೂವತ್ತು, ನೂರ ಮೂವತ್ತೊಂದು, ಮೂವತ್ತೈದು, ಮೂವತ್ತಾರು, ನಲವತ್ತು, ನೂರ ನಲವತ್ತು, ನೂರ ನಲವತ್ತು, ನೂರ ಹತ್ತು, ನೂರ ಹತ್ತು, ನೂರ ಹತ್ತು, ಹನ್ನೊಂದು, ಹದಿನೈದು, ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತು, ನೂರ ಇಪ್ಪತ್ತು, ನೂರ ಇಪ್ಪತ್ತು, ನೂರ ಇಪ್ಪತ್ತು ರೂಪಾಯಿ. ಸಿಸೆ ಐವತ್ತು ಬಾಕ್ಸ್, ಎಪ್ಪತ್ತೈದು, ಎಪ್ಪತ್ತೈದು, ಎಂಬತ್ತು, ಎಪ್ಪತ್ತೈದು, ತೊಂಬತ್ತು, ತೊಂಬತ್ತೈದು, ನೂರ, ನೂರು, ಬರೀ ನೂರು, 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 ನೂರ ಒಂದು, ನೂರ ಎರಡು, ನೂರ ಮೂರು, ನೂರ ಐದು, ನೂರ ಆರು, ನೂರ ಏಳು, ನೂರ ಏಳು, ನೂರ ಏಳು ರೂಪಾಯಿ ಸರ್. ನೂರ ಬರೀ ನೂರು, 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 ನೂರ ಒಂದು, ನೂರ ಎರಡು, ನೂರ ಎರಡು, ನೂರ ಎರಡು, ನೂರ ಎರಡು ರೂಪಾಯಿ. ತೊಂಬತ್ತೊಂಬತ್ತು, ನೇರ ನೂರು, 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 ನೂರು ರೂಪಾಯಿ ಹೊಡಿಯಮ್ಮ. ನೂರ ಐದು, ನೂರ ಐದು ರೂಪಾಯಿ ಆರ್. ನೂರ ನಲವತ್ತು, ನಲವತ್ತೈದು, ಐವತ್ತು, ನೂರ ಐವತ್ತು, ನೂರ ಐವತ್ತು, ನೂರ ಐವತ್ತು, ನೂರ ಐವತ್ತು, ನೂರ ಐವತ್ತು, ನೂರ ಐವತ್ತು ರೂಪಾಯಿ ಅನ್ಬೇಡ. ನೂರ ನಲವತ್ತು, ನೂರ ನಲವತ್ತು, ನೂರ ನಲವತ್ತು ರೂಪಾಯಿ. ನೂರು, ನೂರ ಒಂದು, ನೂರ ಎರಡು, ನೂರ ಐದು, ನೂರ ಆರು, ನೂರ ಏಳು, ನೂರ ಹತ್ತು, ನೂರ ಹತ್ತು ರೂಪಾಯಿ. ಹತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ಎರಡು, ನೂರು, ನೂರ ಐದು, ನೂರ ಆರು, ನೂರ ಹತ್ತು, ನೂರ ಹದಿನೈದು, ನೂರ ಹದಿನೈದು, ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತು ರೂಪಾಯಿ ಆರಾಮ್. ಐದು, ಎಂಬತ್ತು, ಎಂಬತ್ತೊಂದು, ಎಂಬತ್ತೆರಡು, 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 ಎಂಬತ್ತೈದು, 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 ಎಂಬತ್ತೈದು.
ನೀವು ಪ್ರತಿದಿನ ಟೊಮೆಟೊ ಬೆಲೆ ನೋಡ್ಬೇಕಾ? ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, IDEA NEWS, Kolar.